ಅಶ್ರುರ್ವಹಿ ತವದಿತಂ ಮಹಿತಂ ವದೇವಂ ಶಿಷ್ಯತ್ವರೂಪಮಹಿತಂ ವಹಿತಂ ಸದೈವಾಂ ಪಾಪಾತ್ಮರೂಪಮಹಿತಂ ವಹಿತಂ ವದೈವಾಂ ಸಚ್ಚಿತ್ ಸ್ವರೂಪಂ ಮಹಿತಾಂ ವಿಹಂಸಂ.
ತ್ವಮೇವ ಮಾತಾ ಚ ಪಿತಾ ತ್ವಮೇವ ತ್ವಮೇವ ಬಂಧುಶ್ಚ ಸಖಾ ತ್ವಮೇವ ತ್ವಮೇವ ವಿದ್ಯಾ ದ್ರವಿಣಂ ತ್ವಮೇವ ತ್ವಮೇವ ಸರ್ವಂ ಮಮ ದೇವ ದೇವ.
ಅಂತಹ ಮಹಾನ್ ಯೋಗಿರಾಜರ ಸ್ತುತಿಯನ್ನು ಹೇಗೆ ತಾನೇ ಮಾಡುವುದು ಸಾಧ್ಯ? ಅಂತಹ ಅದ್ವಿತೀಯ ಯುಗ ಪುರುಷರ ಪೂಜೆ ಮಾಡಲು ಯಾವುದೇ ಜ್ಞಾನ ಇಲ್ಲವಾಗಿದೆ. ಅಂತಹ ತಪೋನಿಷ್ಠ ಗುರುದೇವರ ಪ್ರಾರ್ಥನೆ ಯಾವ ಶಬ್ದಗಳಿಂದ ಮಾಡಲು ಸಾಧ್ಯವಾದೀತು? ಅವರಿಗೆ ಸಮರ್ಪಿಸಲು ಈ ಮಲಿನವಾದ ಶರೀರ, ಈ ದುರ್ಗಂಧಮಯವಾದ ಶರೀರ, ಈ ಪಾಪ ಮತ್ತು ವಂಚನೆಗಳಿಂದ ತುಂಬಿರುವ ಶರೀರವನ್ನು ಅವರ ಚರಣಗಳಲ್ಲಿ ಸಮರ್ಪಿಸುವುದಕ್ಕೆ ಸಾಧ್ಯವಾಗುವುದಿಲ್ಲ. ಏಕೆಂದರೆ ಅವರು ಪವಿತ್ರತೆಯ ಅಂತಿಮ ಬಿಂದುವಾಗಿದ್ದಾರೆ ಮತ್ತು ನಾವು ಪಾಪ ಹಾಗೂ ವಂಚನೆಯುಕ್ತವಾದ ದೇಹವನ್ನು ಉಳ್ಳವರಾಗಿದ್ದೇವೆ. ನಮ್ಮ ಸ್ಪರ್ಶ ಮಾತ್ರದಿಂದಲೇ ಅವರ ಪವಿತ್ರತೆಗೆ ದೋಷ ತಂದಂತಾಗುತ್ತದೆ. ಆದರೂ ಸಹ ನಾವೆಲ್ಲರೂ ಸಹ ಶಿಷ್ಯರೇ. ಈ ಸಂಪೂರ್ಣ ಜಗತ್ತು, ಸಂಪೂರ್ಣ ಬ್ರಹ್ಮಾಂಡ, ಬ್ರಹ್ಮಾಂಡದ ಪ್ರತ್ಯೇಕ ಅಣು ಪರಮಾಣು, ಈ ಬ್ರಹ್ಮಾಂಡದ ಪ್ರತ್ಯೇಕ ವ್ಯಕ್ತಿ ಮತ್ತು ದೇವತೆಗಳು, ಯಕ್ಷರು ಮತ್ತು ಗಂಧರ್ವರು, ಕಿನ್ನರರು ಮತ್ತು ಲೋಕಮಯರು, ಲೋಕಪಾಲಕರು ಮತ್ತು ದಿಕ್ಪಾಲಕರು ಯಾರಿಗೂ ಸಹ ಅಂತಹ ದಿವ್ಯತೆಯವರೆಗೆ ತಲುಪಲು ಸಾಧ್ಯವಾಗುತ್ತಿಲ್ಲ. ಆದ್ದರಿಂದಲೇ ಅವರೆಲ್ಲ ಕೇವಲ ತಮ್ಮ ಕರುಣಾಜನಕವಾದ ಕಣ್ಣೀರಿನ ಮಾಲೆಗಳನ್ನೇ ಅವರ ಕೊರಳಿಗೆ ಹಾರದಂತೆ ತೊಡಿಸುತ್ತಿದ್ದಾರೆ. ತಮ್ಮ ಗದ್ಗದ ಕಂಠದಿಂದ ಮೂಡಿದ ಭಾವನೆಗಳ ಹಾರಗಳನ್ನೇ ಅವರ ಚರಣಗಳಲ್ಲಿ ಸಮರ್ಪಿಸುತ್ತಿದ್ದಾರೆ. ತಮ್ಮ ಚಿಂತನೆಯ ಕ್ಷಣಗಳನ್ನೇ ಅವರಿಗೆ ಕಾಣಿಕೆಯಾಗಿ ನೀಡುತ್ತಿದ್ದಾರೆ. ಅವರಿಗೆ ಪ್ರಣಾಮಗಳನ್ನು ಸಲ್ಲಿಸುತ್ತಿದ್ದಾರೆ. ಅವರ ಜೊತೆಯಲ್ಲಿ ತಾವೂ ಸಹ ಪೂಜನೀಯರೆನಿಸುತ್ತಿದ್ದಾರೆ. ಅವರಿಗೆ ತಮ್ಮ ಪೂರ್ಣತೆಯಿಂದ ಸಮರ್ಪಿತರಾಗುತ್ತಿದ್ದಾರೆ. ಗುರುದೇವರಂತೂ ಅದ್ವಿತೀಯರಾಗಿದ್ದಾರೆ. ನಮ್ಮಲ್ಲಿ ಅವರಿಗೆ ಸಮರ್ಪಿಸಲು ಇರುವುದಾದರೂ ಏನು? ನಮ್ಮ ಬಳಿ ಏನೇನೂ ಇಲ್ಲ. ನಮ್ಮ ಬಳಿ ಏನೇನೂ ಇಲ್ಲ. ವಂಚನೆ, ಸುಳ್ಳು, ಕಪಟಗಳನ್ನು ಹೊರ ವಂಚನೆ, ಸುಳ್ಳು, ಕಪಟಗಳನ್ನು ಹೊರತುಪಡಿಸಿ ನಮ್ಮ ಶರೀರವನ್ನು ರಕ್ಷಿಸಿಕೊಳ್ಳಲು ಸಹ ನಮ್ಮಿಂದಾಗುತ್ತಿಲ್ಲ. ತಪಸ್ಸನ್ನು ನಾವು ಸ್ಪರ್ಶ ಕೂಡ ಮಾಡಿಲ್ಲ. ಯೋಗದ ಪ್ರಾರಂಭಿಕ ಸ್ಥಿತಿಗಳನ್ನೇ ನಾವಿನ್ನೂ ಗುರುತಿಸಿಲ್ಲ. ನಾವೆಲ್ಲರೂ ಕೇವಲ ಮಾತ್ರ ಆ ಮಹಾನ್ ಹಿಮಾಲಯದ ಮುಂದಿರುವ ಒಂದು ಧೂಳಿನ ಕಣದಂತೆ. ಆದರೂ ಸಹ ನಮಗೆ ವಿಶ್ವಾಸವಿದೆ, ಗುರುದೇವರು ಕರುಣೆಯ ಸಾಗರವಾಗಿದ್ದಾರೆ. ಅವರು ದಯೆಯ ಸಾಕ್ಷಾತ್ ಸ್ವರೂಪರಾಗಿದ್ದಾರೆ. ಮತ್ತು ಈ ವಿಶ್ವಾಸವನ್ನೇ ಮನಸ್ಸಿಗೆ ತಂದುಕೊಂಡು ನಾವು ಪೂರ್ಣತೆಯೊಂದಿಗೆ ಅವರ ಚರಣಗಳಲ್ಲಿ ಸಮರ್ಪಿತರಾಗುತ್ತೇವೆ. ನಮ್ಮ ಕಣ್ಣೀರಿನ ಮಾಲೆಗಳನ್ನೇ ಅವರ ಕೊರಳಿಗೆ ತೊಡಿಸುತ್ತೇವೆ. ನಮ್ಮ ಭಾವನೆಗಳ ಪುಷ್ಪಗಳನ್ನೇ ಅವರ ಚರಣಗಳಲ್ಲಿ ಸಮರ್ಪಿಸುತ್ತೇವೆ.
ನಮ್ಮ ಸ್ನೇಹದ ಒಲುಮೆಯ ಕುಸುಮಗಳನ್ನೇ ಪೂರ್ಣತೆಯೊಂದಿಗೆ ಸಮರ್ಪಿಸುತ್ತೇವೆ ಮತ್ತು ನನಗೆ ವಿಶ್ವಾಸವಿದೆ, ಗುರುದೇವರು ಈ ತುಚ್ಛವಾದ ಪುಷ್ಪಗಳಿಗೆ, ಈ ತುಚ್ಛವಾದ ಧೂಳಿನ ಕಣಗಳಿಗೆ ತಮ್ಮ ಸ್ಪರ್ಶ ಮಾತ್ರದಿಂದಲೇ ಪೂರ್ಣತೆಯನ್ನು ಪ್ರಸಾದಿಸುತ್ತಾರೆ, ಪವಿತ್ರತೆಯನ್ನು, ಶ್ರೇಷ್ಠತೆಯನ್ನು ಅನುಗ್ರಹಿಸುತ್ತಾರೆ. ಈ ಆತ್ಮಕ್ಕೆ ಪರಮಾತ್ಮನೊಂದಿಗೆ ಲೀನವಾಗುವ ಶಕ್ತಿಯನ್ನು, ಜೀವನಕ್ಕೆ ಧ್ಯೇಯವನ್ನು, ಜೀವನಕ್ಕೆ ಶ್ರೇಷ್ಠತೆಯನ್ನು ಕೃಪೆ ಮಾಡುತ್ತಾರೆ. ಅಂತಹ ಗುರುದೇವ್ ಸ್ವಾಮಿ ಸಚ್ಚಿದಾನಂದರಿಗೆ ಒಬ್ಬ ಶಿಷ್ಯನ ರೂಪದಿಂದ ನಾನು ಭಕ್ತಿಭಾವದೊಂದಿಗೆ ಅವರ ಹೃದಯದಲ್ಲಿ ನನ್ನನ್ನು ನಾನೇ ಸ್ಥಾಪನೆ ಮಾಡಿಕೊಳ್ಳುತ್ತಾ ಅವರ ಚರಣಗಳಲ್ಲಿ ಪ್ರಣಾಮಗಳನ್ನು ಸಲ್ಲಿಸುತ್ತಿದ್ದೇನೆ.